ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಇದು ಮಂಗಳೂರಿನ ಎರಡನೇ ದಿನದ ವ್ಲಾಗ್ ಆಗಿರುತ್ತೆ. ಎರಡನೇ ದಿನಕ್ಕೆ ನಾವು ಬೆಳಗ್ಗೆನೇ ತಿಂಡಿಗೆ ದೋಸೆ ಮಾಡ್ಕೊಂಡಿದ್ವಿ. ಮಧ್ಯಾಹ್ನಕ್ಕೆ ಫಿಶ್ಶು ಮತ್ತು ಮೊಸರನ್ನ ಮಾಡ್ಕೋತಾ ಇದ್ದೀವಿ. ಫಿಶ್ಗೆ ಮಸಾಲೆ ಅಲ್ಲೇ ಸಿಗುತ್ತೆ. ಸೊ ರೆಡಿ ಮಸಾಲೆ, ಅರಿಶಿಣ, ಉಪ್ಪು, ನಿಂಬೆ ಹಣ್ಣು ಮತ್ತು ಕರಿಬೇವು ಹಾಕಿ ಫಿಶ್ನ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ವಾಶ್ ಮಾಡಿಕೊಂಡು ಮ್ಯಾರಿನೇಟ್ ಮಾಡಿಕೊಂಡು ಹತ್ತು ನಿಮಿಷ ಬಿಟ್ಟು ತವಾ ಫ್ರೈನ ಮಾಡ್ಕೋತಾ ಇದ್ದೀವಿ. ಸಖತ್ತಾಗಿರುತ್ತೆ ಕಣ್ರಿ, ತುಂಬ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಮಂಗ್ಳೂರಿಗೆ ಹೋಗಿ ಫಿಶ್ ತಿಂದಲೇ ಬಂದರೆ ನನ್ನ ಪ್ರಕಾರ ಅದು ಆ ಜರ್ನಿ ಕಂಪ್ಲೀಟೇ ಆಗಲ್ಲ ಅಂತ ಅನಿಸ್ತು. ಸೊ ನಾನು ಮಂಗ್ಳೂರಿಗೆ ಹೋದಾಗೆಲ್ಲ ಫಿಶ್ ನನ್ನ ಫೇವ್ರೇಟ್, ತಿಂದೇ ತಿಂತೀನಿ. ತುಂಬ ಚೆನ್ನಾಗಿತ್ತು. ಮಾಡಿಕೊಂಡು ಮಧ್ಯಾಹ್ನಕ್ಕೆ ನಾವು ಬೆಳಗ್ಗೆ ಮಾಡಿದ್ದು ಹೆಸ್ರು ಕಾಳು ಪಲ್ಯ ಇತ್ತು, ಮೊಸರನ್ನ ಮತ್ತು ಫಿಶ್ ತಿಂದ್ವಿ, ತುಂಬ ಚೆನ್ನಾಗಿತ್ತು. ಮತ್ತು ಮಧ್ಯಾಹ್ನ ಆರ್ಯನ್ನ ಕರ್ಕೊಬರ್ಬೇಕಿತ್ತು. ಆರ್ಯನ್ ಸ್ಕೂಲ್ ಹತ್ರ ಹೋಗಿ ಆರ್ಯನ್ ಕರ್ಕೊಂಡು ಬಂದು ಅವನು ಕ್ಯಾಮ್ರಾಗೆ ಮುಖ ತೋರಿಸ್ದಲೇ ಓಡೋಗ್ತಾ ಇದ್ದಾನೆ. ಅದಾದಮೇಲೆ ಸ್ವಲ್ಪ ಕೆಲಸಗಳಿತ್ತು. ನಾನು ಕಾಲುಂಗುರ ತಗೋಬೇಕು ಅಂತ ಅನ್ನಿಸ್ತು. ಸೊ ಆಭರಣ ಜ್ಯುವೆಲರ್ಸ್ಗೆ ಹೋಗಿ ಕಾಲುಂಗುರನ ತೆಗೆದುಕೊಂಡೆ. ಇವತ್ತು ಈ ವ್ಲಾಗಲ್ಲಿ ನಾನು ಟ್ರೈನ್ ಜರ್ನಿ ಮತ್ತು ಬಸ್ಗೆ ಟ್ರೈನ್ಗೆ ಏನು ಡಿಫ್ರೆನ್ಸ್ ಇದೆ ಅಂತ ಹೇಳ್ತಾ ಇದ್ದೀನಿ. ಮತ್ತು ನಾವು ಊರಿಗೆ ಹೊರಡಬೇಕು, ನೈಟೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕಲ್ವ. ಸೊ ಮತ್ತೆ ಫಿಶ್ ಬೇಕು ಅಂತ ಹೇಳಿದರು ಊರಿಗೆ ಅಮ್ಮ. ಹಂಗಾಗಿ ಮಾರ್ಕೆಟಿಗೆ ಬಂದ್ವಿ. ಇಲ್ಲಿ ಎಲ್ಲ ಥರ ಫಿಶ್ಶು ಸಿಗುತ್ತೆ. ಬೂತಾಯಿ ಇರ್ಬೋದು, ಬಾಂಗಡೆ ಇರ್ಬೋದು, ಕ್ರ್ಯಾಬ್ ಇರ್ಬೋದು, ಎನಿ ಒನ್ ಎಲ್ಲ ಥರ ಸಿಗುತ್ತೆ. ಆದರೆ ಫ್ರೆಶ್ಶು ನೋಡಿ ತೊಗೋಬೇಕು. ಇದು ಫ್ರೆಶ್ ಅಂದರೆ ಸಿಗಲ್ಲ ಸೀಸನ್ ಇದು. ಸ್ವಲ್ಪ ಸ್ಟಾಕ್ ಇರೋದು ಕೊಡ್ತಾರೆ, ನೋಡಿ ತೊಗೋಬೇಕು. ಹಾಗಾದರೂ ಕೂಡ ಅಲ್ಲೊಬ್ರು ಆಂಟಿ ನಮಗೆ ಮೋಸ ಮಾಡಿಬಿಟ್ರು ಕಣ್ರಿ. ಹಳೇ ಫಿಶ್ಶು ಟೂ ಡೇಸ್ ಬ್ಯಾಕ್ ಇರೋ ಫಿಶ್ನ ಫ್ರೆಶ್ ಅಂದ್ಬಿಟ್ಟು ಕೊಟ್ಟರು. ನಾವು ಗೊತ್ತಾಗ್ದಲ್ಲೇ ತೊಗೊಂಡು ನೂರು ರೂಪಾಯಿ ನೂರು ರೂಪಾಯಿಗೆ ಟೆನ್ ಫಿಶ್ ಏನೋ ಕೊಟ್ಟರು. ತೊಗೊಂಡು ಮನೆಗೆ ಬಂದ್ವಿ. ತಗೊಂಡು ಮನೆಗೆ ಬಂದು ನೈಟ್ಗೆ ಅನ್ನ ಮತ್ತು ರಸಮ್ ಮಾಡ್ಕೋತಾ ಇದ್ದೀವಿ. ಮತ್ತು ಬೆಳಗ್ಗೆ ಇರೋ ಬೆಳಗ್ಗೆ ಮಸಾಲ ಹಾಕಿದ್ವಲ್ಲ, ಆ ಫಿಶ್ ಇತ್ತು. ಸೊ ಅದನ್ನು ಕೂಡ ಊಟಕ್ಕೆ ಹಾಕ್ಕೊಂಡ್ವಿ, ಚೆನ್ನಾಗಿತ್ತು. ಓಕೆ, ಬೆಳಗ್ಗೆ ಬೇಗ ಹೊರಡಬೇಕಿತ್ತು. ಫಿಶ್ ತುಂಬಾ ಚೆನ್ನಾಗಿತ್ತು. ಸೊ ಬೆಳಗ್ಗೆ ಬೇಗ ಏಳು ಗಂಟೆಗೆ ಟ್ರೈನ್ ಇರೋದ್ರಿಂದ ನಾವು ಬೇಗ ನೈಟೇ ಎಲ್ಲ ಕೆಲಸಗಳನ್ನೆಲ್ಲ ಮುಗಿಸಿ, ಊಟ ಎಲ್ಲ ಮುಗಿಸಿ ಮಲ್ಕೊಂಡ್ವಿ. ನಾನು ಹೇಳ್ದೆ ಬಸ್ಗೂ ಮತ್ತು ಟ್ರೈನ್ಗೂ ಏನು ವ್ಯತ್ಯಾಸ ಅಂತ. ಬಸ್ಸು ಹತ್ರ ಜರ್ನಿ ಆದರೆ ಬಸ್ಸು ಓಕೆ, ಬಟ್ ದೂರ ದೂರ ಜರ್ನಿ ಮಾಡ್ತೀವಿ ಅಂದರೆ ನಾವು ಟ್ರೈನ್ ಬೆಟರು. ಅಲ್ಲೇ ನಮಗೆ ಟ್ರೈನ್ ಹತ್ರನೇ ಕಾಫಿ, ಟೀ, ತಿಂಡಿ ಈ ಥರ ಎಲ್ಲ ವ್ಯವಸ್ಥೆಗಳಿರುತ್ತೆ. ಅಲ್ಲೇ ಬರ್ತಾರೆ ತಿಂಡಿ ಎಲ್ಲ ತೊಗೊಂಡು. ಸೊ ಏನು ಬೇಕು ತೊಗೊಂಡು ತಿನ್ಬೋದು. ಮತ್ತು ವಾಶ್ರೂಮ್ ಫೆಸಿಲಿಟಿ ಇರುತ್ತೆ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಸೂಪರ್ ಆಗಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಇದ್ದೀನಿ. ಇವತ್ತು ಟ್ರೈನ್ ಜರ್ನಿ ಇರುತ್ತೆ. ಮಂಗಳೂರಿಂದ ಸೆವೆನ್ಗೆ ಬಿಟ್ಟಿದೀವಿ. ಸೆವೆನ್ ಇಂದ ಒನ್ ತರ್ಟಿವರೆಗೂ ಚನ್ನರಾಯಪಟ್ಟಣ ರೀಚ್ ಆಗ್ತೀವಿ. ಅಲ್ಲಿವರೆಗೂ ಟ್ರೈನಲ್ಲಿ ಯಾವ ತರ ನಾವು ಎಂಜಾಯ್ ಮಾಡ್ತೀವಿ, ಯಾವ ತರ ಇರುತ್ತೆ ಜರ್ನಿ ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ನೋಡಿ, ಯಾರು ಮಿಸ್ ಮಾಡ್ಕೋಬೇಡಿ. ಓಕೆ, ಎಲ್ರಿಗೂ ಗುಡ್ ಮಾರ್ನಿಂಗ್.
ಪ್ರಯಾಣಿಕರೇ ದಯವಿಟ್ಟು ಗಮನಿಸಿ, ರೈಲು ಗಾಡಿ ಸಂಖ್ಯೆ ಒಂದು ಆರು ಐದು ಏಳು ಆರು ಮಂಗಳೂರು ಜಂಕ್ಷನ್ ಯಶವಂತಪುರ.
ಆರು ಗಂಟೆಗೆ ನಾವು ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಮತ್ತು ವಾಸ್ ವಾಶ್ರೂಮ್ ಸ್ಪೆಷಾಲಿಟಿ ಕೂಡ ಇರುತ್ತೆ. ಬೇಕು ಅಂದರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು. ನಾವು ಹೊರಟಂಥ ಟ್ರೈನಲ್ಲಿ ತುಂಬ ರಶ್ ಇರಲಿಲ್ಲ, ಖಾಲಿ ಖಾಲಿ ಇತ್ತು. ನಮ್ಮದು ಒಂದು ಬೋಗಿ ಫುಲ್ ಖಾಲಿ ಇತ್ತು. ಸೊ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ಕೂಳೆ ಮಾಡಿದ್ವಿ, ಮಸ್ತಿತ್ತು. ನನಗೆ ಟ್ರೈನ್ ಟ್ರೈನ್ ಜರ್ನಿ ಫಸ್ಟ್ ಆಗಿತ್ತು, ಸೊ ಇಷ್ಟ ಆಯಿತು. ವಾಶ್ರೂಮ್ ಸ್ವಲ್ಪ ಕ್ಲೀನ್ ಇರಲ್ಲ, ಅದನ್ನು ನಾವು ಕ್ಲೀ ಯೂಸ್ ಮಾಡುವಾಗ ಜಾಸ್ತಿ ನೀರು ನೀರನ್ನ ನೀರು ಹಾಕಿ ಯೂಸ್ ಮಾಡ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗಂತೂ ಈ ಜರ್ನಿ ತುಂಬ ಇಷ್ಟ ಆಯಿತು. ನಿಮ್ಮ ಜೊತೆ ಶೇರ್ ಮಾಡಬೇಕು ವೀಡಿಯೋನ ಅಂತ ಅನ್ನಿಸ್ತು, ಹಂಗಾಗಿ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ, ಇದೇ ರೀತಿ ಸಪೋರ್ಟ್ ಮಾಡಿ. Okay, thank you, bye bye.
ರವಿಯನ್ನು ಕಾಣದೆ ಹಗಲೆಂದು ಆಗದು, ನಿನ್ನನ್ನು ನೋಡದೆ ಈ ಪ್ರಾಣ ನಿಲ್ಲದು.
ಕಡಲನ್ನು ಸೇರದ ನದಿಯಲ್ಲಿ ಕಾಣುವೆ, ನಿನ್ನನ್ನು ಸೇರದೆ ನಾ ಹೇಗೆ ಬಾಳುವೆ.
ಎರಡು ಇಡ್ಲಿ ಒಂದು ವಡ ತಗೊಂಡು ಇದಕ್ಕೆ ಫಿಫ್ಟಿ ತಗೊಂಡಿದ್ದಾರೆ. ಕೊಡ್ಬೋದಾ? ಜಾಸ್ತಿ ಆಯ್ತಾ ನೋಡಿ ಹೇಳಿ. ಇವಾಗ ಸುಬ್ರಹ್ಮಣ್ಯ ಬಂದಿದ್ದೀವಿ. ಟೈಮ್ ಒಂಬತ್ತು ಕಾಲಾಗಿದೆ. ಸೊ ಎರಡು ಪಲಾವು ಮತ್ತೆ ಒಂದು ಪೂರಿ ಬಾಜಿ ತಗೊಂಡಿದ್ದೀವಿ. ಒಂದೊಂದು ಬಾಕ್ಸ್ಗೆ ಫಿಫ್ಟಿ ರುಪೀಸ್ ಇದೆ. ಇವಾಗ ಟಿಫನ್ ಟೈಮ್, ಬನ್ನಿ ತಿನ್ನೋಣ. ಟೇಸ್ಟ್ ಚೆನ್ನಾಗಿದೆ ಪಲಾವ್ದು, ಮೈಲ್ಡ್ ಇದೆ, ಸ್ವಲ್ಪ ಸ್ಪೈಸಿ ಇದೆ, ಚೆನ್ನಾಗಿದೆ, ತಿನ್ಬೋದು.
Coffee super. Finally ನಮ್ಮೂರು ರೀಚ್ ಆಗಿದ್ದೀನಿ, ಚನ್ನರಾಯಪಟ್ಟಣ ನಮ್ಮೂರು ರೀಚ್ ಆಗಿದ್ದೀನಿ. ಟ್ರೈನ್ ಜರ್ನಿ ತುಂಬಾ ಇಷ್ಟ ಆಯಿತು. ಬಸ್ಗಿಂತ ಟ್ರೈನ್ ಬೆಟರ್ ಅಂತ ಅನ್ನಿಸ್ತು ನನಗೆ. ಇಷ್ಟ ಆಯಿತು. ಓಕೆ, ನಮ್ಮೂರಿಗೆ ಬಂದಮೇಲೆ ತುಂಬ ಖುಷಿ ಆಗ್ತಾ ಇದೆ. Thank you. ಎಲ್ಲರೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you, bye.